7 ಜನ್ಮಗಳ ಪಾಪವನ್ನು ಕಳೆದು ಮೋಕ್ಷವನ್ನು ದಯಪಾಲಿಸುವಂಥ ವಿಶೇಷವಾದಂಥ ಹಬ್ಬ vaikunta ekadashi. ವೈಕುಂಠ ಏಕಾದಶಿಯ ದಿವಸ ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಉಪವಾಸವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೈಕುಂಠ ಏಕಾದಶಿಯ ಪೂಜೆಯನ್ನು ಮಾಡೋದಕ್ಕೆ ಮೊದಲು ಒಂದು ಪೀಠವನ್ನು ಇಟ್ಕೊಂಡು ಪೀಠದ ಮೇಲೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕೋಬೇಕಾಗತ್ತೆ. ವಿಷ್ಣುವಿಗೆ ಪ್ರಿಯವಾದಂತಹ ರಂಗೋಲಿಗಳನ್ನು ಹಾಕಿದ್ರೆ ತುಂಬಾ ಶ್ರೇಷ್ಠ. ಯಾವ್ದ್ಯಾವುದು ಅಂತ ಕೇಳೋದಾದರೆ ಶಂಖ, ಚಕ್ರ, ನಾಮ, ಗದೆ, ಕಮಲ, ವಿಷ್ಣುಪಾದ, ಲಕ್ಷ್ಮೀಪಾದ, ಹೀಗೆ ದೇವರಿಗೆ ಸಂಬಂಧಪಟ್ಟಂತಹ ರಂಗೋಲಿಗಳನ್ನು ಹಾಕೋಬೇಕಾಗತ್ತೆ. ಅನಂತರ ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಪೀಠದ ಪೂಜೆಯನ್ನು ಮಾಡಿಕೊಂಡು ಆ ರಂಗೋಲಿಯ ಮೇಲೆ ವಿಗ್ರಹವನ್ನು ಅಥವಾ ಫೋಟೋವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಫೋಟೋ ಯಾವುದಾದ್ರೂ ಪರವಾಗಿಲ್ಲ, ವೆಂಕಟೇಶ್ವರಂದು, ನರಸಿಂಹಸ್ವಾಮಿ ಫೋಟೋ ಆಗಿರ್ಬೋದು, ರಂಗನಾಥ ಸ್ವಾಮಿ ಫೋಟೋ ಆಗಿರ್ಬೋದು, ರಾಮನ ಫೋಟೋ ಆಗಿರ್ಬೋದು, ಕೃಷ್ಣನ ಫೋಟೋ ಆಗಿರ್ಬೋದು, ವಿಷ್ಣುವಿನ ಅವತಾರವಾಗಿರುವಂಥ ಯಾವುದೇ ಫೋಟೋ ಇಟ್ಟರು ಕೂಡ ನಡೆಯುತ್ತೆ. ಆ ಫೋಟೋವನ್ನು ಇಟ್ಕೋಬೇಕಾಗತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ವಿಷ್ಣು ಮೂರ್ತಿ ಇದ್ದರೆ, ಅಂದರೆ ವಿಗ್ರಹ ಇದ್ದರೆ, ಆ ವಿಗ್ರಹವನ್ನು ಕೂಡ ಆ ರಂಗೋಲಿಯ ಮೇಲೆ ಏರ್ಪಾಡು ಮಾಡ್ಕೋಬೋದು. ಫೋಟೋವನ್ನು ಅಥವಾ ವಿಗ್ರಹವನ್ನು ಇಡೋದಕ್ಕೂ ಮುಂಚೆ ನೀಟಾಗಿ ಒರೆಸಿ ಅರ್ಶಿನ, ಕುಂಕುಮ, ಗಂಧದಿಂದ ಅಲಂಕಾರ ಮಾಡಬೇಕು. ಇನ್ನು ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನು ಕೂಡ ನೆರವೇರಿಸಬೇಕಾಗತ್ತೆ. ಫೋಟೋಗೆ ತುಳಸಿ ಹಾರವನ್ನು ಹಾಕಿ ಅಥವಾ ಬೇರೆ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಇವತ್ತು ತುಳಸಿ ಸಿಗಲಿಲ್ಲ ನನಗೆ, ಹಾಗಾಗಿ ಬೇರೆ ಹೂಗಳನ್ನೇ ಇಟ್ಟು ಅಲಂಕಾರವನ್ನು ಮಾಡಿದ್ದೀನಿ. ಹೂಗಳಿಂದ ಅಲಂಕಾರ ಮಾಡಿದ ನಂತರ ಎರಡೂ ಬದಿಯಲ್ಲೂ ಕೂಡ ದೀಪಗಳನ್ನು ಹಚ್ಕೋಬೇಕು. ಇನ್ನು ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಅಕ್ಕಿ ಹಿಟ್ಟಿನ ದೀಪಗಳನ್ನು ಕೂಡ ನಾವಿವತ್ತು ಹಚ್ಚುತ್ತಾ ಇದ್ದೀವಿ. ದೀಪವನ್ನು ತಯಾರು ಮಾಡುವಾಗ ಅಕ್ಕಿ ಹಿಟ್ಟಿಗೆ ಬೆಲ್ಲ ಅಥವಾ ಹಾಲು ಅಥವಾ ಬಾಳೆಹಣ್ಣನ್ನು ಹಾಕ್ಕೊಂಡು ದೀಪವನ್ನು ಮಾಡಿ ಅನಂತರ ಆ ದೀಪಕ್ಕೆ ಎಣ್ಣೆ ಬತ್ತಿ ಹಾಕಿ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ನೋಡಿ, ಈ ರೀತಿಯಾಗಿ ನಾನು 7 ಅಕ್ಕಿ ಹಿಟ್ಟಿನ ದೀಪವನ್ನು ತಯಾರು ಮಾಡಿಕೊಂಡು ದೀಪದ ಮೇಲೆ ಅರ್ಶಿಣ ಕುಂಕುಮದಿಂದ ನಾಮವನ್ನು ಬರ್ಕೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟಿನ ದೀಪವನ್ನು ತಯಾರು ಮಾಡೋದು ಹೇಗೆ ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅಕ್ಕಿ ಹಿಟ್ಟಿನ ದೀಪವನ್ನು ತಯಾರು ಮಾಡೋದ್ರ ಬಗ್ಗೆ ತಿಳಿಸಿಲ್ಲ. ಇವಾಗ 7 ಅಕ್ಕಿ ಹಿಟ್ಟಿನ ದೀಪಗಳನ್ನು ದೇವ್ರ ಫೋಟೋ ಮುಂದೆ ಜೋಡಿಸ್ಕೊಂಡಿದ್ದೀನಿ. ಎಲ್ಲ ದೀಪಗಳಿಗೂ ಕೂಡ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಇನ್ನು ಏಕಾದಶಿ ಅಂತಂದರೆ ಮೊದಲು ನಮಗೆ ನೆನಪಾಗುವಂಥದ್ದು ಉಪವಾಸ.
ಹೌದು, ಈ ಏಕಾದಶಿ ದಿವಸ ಯಾರು ಉಪವಾಸವನ್ನು ಇದ್ದು ವ್ರತವನ್ನು ಆಚರಣೆ ಮಾಡ್ತಾರೋ ಅವ್ರಿಗೆ ವಿಶೇಷ ಫಲಗಳು ಲಭಿಸುತ್ತೆ. ಅದರಲ್ಲೂ ಈ mukkoti ekadashi ಅಥವಾ vaikunta ekadashi ಅಂತ ಏನು ಕರಿತೀವಿ, ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಯಾವ ಏಕಾದಶಿಯಲ್ಲಿ ನೀವು ಉಪವಾಸ ಮಾಡದೇ ಇದ್ದರೂ ಕೂಡ ಈ mukkoti ekadashi ಅಥವಾ vaikunta ekadashi ದಿವಸ ಉಪವಾಸವನ್ನು ಮಾಡಿದ್ರೆ ವರ್ಷ ಇಡೀ ಏಕಾದಶಿಯ ಉಪವಾಸ ಮಾಡಿದಷ್ಟು ಫಲಗಳು ನಿಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಖಂಡಿತ ಉಪವಾಸವನ್ನು ಮಾಡ್ಬೋದು. ಉಪವಾಸಗಳಲ್ಲಿ ತುಂಬಾ ವಿಧವಾದಂಥ ಉಪವಾಸಗಳಿದೆ. ಫಲಹಾರವನ್ನು ಸೇವನೆ ಮಾಡಿ ಉಪವಾಸ ಇರುವಂಥದ್ದು, ಅಥವಾ ಒಪ್ಪತ್ತು ಉಪವಾಸ ಇರುವಂಥದ್ದು, ಅಥವಾ ನೀರನ್ನೇ ಕುಡಿದೆ ನೀರಾಜಲ ಉಪವಾಸವನ್ನು ಮಾಡುವಂಥದ್ದು ಕೂಡ ಇದೆ. ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಆ ಉಪವಾಸವನ್ನು ನೀವು ಮಾಡ್ಬೋದು. ಒಪ್ಪತ್ತು ಉಪವಾಸನಾದರೂ ಮಾಡ್ಬೋದು, ಅಥವಾ ಹಣ್ಣು ಹಾಲನ್ನು ಸೇವನೆ ಮಾಡಿ ಕೂಡ ನೀವು ಉಪವಾಸವನ್ನು ಮಾಡ್ಬೋದು. ಉಪವಾಸ ಯಾವಾಗ ಆರಂಭ ಮಾಡಬೇಕು ಅಂತಂದರೆ ಏಕಾದಶಿ ದಿವಸದ ಹಿಂದಿನ ದಿವಸನೇ ನೀವು ಲಘು ಉಪಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಏಕಾದಶಿ ದಿವಸ ಬೆಳಗ್ಗೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ತಲೆ ಸ್ನಾನ ಮಾಡಿ ದೇವ್ರ ಹತ್ರ ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಸಂಕಲ್ಪ ಆದ ನಂತರ ನೀವು ಉಪವಾಸವನ್ನು ಇರಬೇಕು. ಮಾರನೇ ದಿವಸ ದ್ವಾದಶಿಯವರೆಗೂ ಉಪವಾಸ ಇರೋರು ಅನ್ನವನ್ನು ಸೇವನೆ ಮಾಡೋ ಹಾಗಿಲ್ಲ, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡಿರುವಂಥ ಅಡುಗೆಯನ್ನು ಸೇವನೆ ಮಾಡೋ ಹಾಗಿಲ್ಲ. ಈಗ ಪೂಜೆಗೆ ಎಲ್ಲದೂ ಕೂಡ ಏರ್ಪಾಡಾಗಿದೆ. ಎಲ್ಲ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಗಳನ್ನು ನಾನು ಹಚ್ಕೊಂಡಿದ್ದೀನಿ. ಇವಾಗ ಪೂಜೆಯನ್ನು ಶುರು ಮಾಡೋಣ. ಮೊದಲಿಗೆ ದೇವ್ರ ಮುಂದೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ, ಹೂಗಳನ್ನು ಅರ್ಪಿಸಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಸಂಕಲ್ಪ ಅಂದರೆ ಬೇರೆ ಏನೂ ಅಲ್ಲ, ಇವತ್ತಿನ ದಿವಸ ನೀವು ಯಾಕೆ ದೇವರ ಪೂಜೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಏನೇನಿದೆ ಅದನ್ನೆಲ್ಲದನ್ನು ಕೂಡ ದೇವರ ಹತ್ರ ಕೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಅನಂತರ ಧೂಪವನ್ನು ತೋರಿಸ್ತಾ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಧೂಪವನ್ನು ಮಾಡಿದ ನಂತರ ಅರ್ಚನೆಯನ್ನು ಮಾಡಬೇಕು. ಅರ್ಚನೆಯನ್ನು ಮಾಡುವಾಗ ವಿಷ್ಣುವಿನ ಅಷ್ಟೋತ್ತರಗಳನ್ನು ಹೇಳ್ಕೊಂಡು, ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಂಡು, ತುಳಸಿ ದಳಗಳಿಂದ ಆಗಲಿ, ಬಿಡಿ ಹೂಗಳಿಂದ ಆಗಲಿ ಅಥವಾ ಅಕ್ಷತೆಯಿಂದ ಆಗಲಿ ದೇವರಿಗೆ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆ ಮಾಡೋದಕ್ಕೆ ಪುಸ್ತಕ ಇಲ್ಲ ಅನ್ನೋರು ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಬಾರಿ ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ತುಂಬಾ ಸರಳವಾಗಿರುವಂತಹ ಮಂತ್ರ, ಯಾರು ಬೇಕಾದರೂ ಹೇಳ್ಬೋದು. ಇಡೀ ದಿವಸ ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡ್ತಾ ಇದ್ರೆ ತುಂಬಾ ಒಳ್ಳೆಯದು vaikunta ekadashi ದಿವಸ. ಇನ್ನು vaikunta ekadashi ದಿವಸ ದೇವರಿಗೆ ನೈವೇದ್ಯವನ್ನು ಬೇರೆ ಏನು ನೀವು ಅಡುಗೆ ಮಾಡಿ ಬಡಿಸೋವಂಥದ್ದು ಇರೋದಿಲ್ಲ. ಯಾಕಂದರೆ ಏಕಾದಶಿ ದಿವಸ ದೇವಾನು ದೇವತೆಗಳೇ ಉಪವಾಸವನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿವಸ ವಿಶೇಷವಾಗಿ ನೀವೇನೂ ಕೂಡ ನೈವೇದ್ಯವನ್ನು ಇಡೋವಂಥ ಅಗತ್ಯ ಇಲ್ಲ. ಹಾಗೂ ಕೂಡ ಇಟ್ಟು ಪೂಜೆ ಮಾಡಬೇಕು ಅಂತಂದರೆ ಹಣ್ಣು ಅಥವಾ ಕಾಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಹಾಗೂ ಏನಾದರೂ ನೈವೇದ್ಯಕ್ಕೆ ಇಡಲೇಬೇಕು ಅಂತಂದರೆ ಇವಾಗ ಧನುರ್ಮಾಸ ಆಗಿರೋದ್ರಿಂದ ಹುಗ್ಗಿಯನ್ನು, ಸಿಹಿ ಹುಗ್ಗಿ ಆಗಲಿ ಅಥವಾ ಖಾರದ ಹುಗ್ಗಿ ಆಗಲಿ, ಅಂದರೆ ಖಾರ ಪೊಂಗಲ್ ಆಗಲಿ ಅಥವಾ ಸಿಹಿ ಪೊಂಗಲ್ ಆಗಲಿ, ಎರಡನ್ನೂ ಕೂಡ ನೀವು ಮಾಡಿಟ್ಟು ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು ದ್ವಾದಶಿಯ ದಿವಸ.
ಇವಾಗ ಅರ್ಚನೆ ಎಲ್ಲ ಆಗಿದೆ. ಅರ್ಚನೆ ಆದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕು. ನಾನು ಹೇಳಿದ್ನಲ್ವ, ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ವಿಗ್ರಹ ಇಲ್ಲದೆ ಇರೋರು ಸರಳವಾಗಿ ಈ ರೀತಿಯೇ ಪೂಜೆಯನ್ನು ಮಾಡ್ಬೋದು. ಧೂಪ ಆದ ನಂತರ ಇವಾಗ ನೈವೇದ್ಯಕ್ಕೆ ಅಂತ ನಾನು ಹಣ್ಣುಗಳನ್ನು ಇಟ್ಟಿದ್ದೆ, ಹಾಗಾಗಿ ಹಣ್ಣುಗಳನ್ನು ನೈವೇದ್ಯ ಮಾಡ್ತಾ ಇದ್ದೀನಿ. ಇನ್ನು ಮನೆಯಲ್ಲಿ ಈ ರೀತಿ ಸರಳವಾಗಿ ನೀವು ಪೂಜೆಯನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ, ವಿಷ್ಣುವಿನ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರನ್ನು ನೀವು ಉತ್ತರ ದ್ವಾರದ ಮುಖಾಂತರ ಅಂದರೆ ವೈಕುಂಠ ದ್ವಾರದ ಮುಖಾಂತರ ದರ್ಶನವನ್ನು ಮಾಡಬೇಕಾಗತ್ತೆ. ವೈಕುಂಠ ದ್ವಾರದ ಮುಖಾಂತರ ಅವತ್ತಿನ ದಿವಸ ನೀವು ವಿಷ್ಣುವನ್ನು ದರ್ಶನ ಮಾಡಿದ್ರೆ ನಿಮಗೆ ಮೋಕ್ಷ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ. ಯಾಕಂದರೆ ವೈಕುಂಠ ಏಕಾದಶಿಯ ದಿವಸ ವೈಕುಂಠದ ಬಾಗಿಲು ತೆರೆದಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿನೇ ಪ್ರತಿಯೊಬ್ಬರೂ ಕೂಡ ವೈಕುಂಠ ದ್ವಾರದ ಮುಖಾಂತರ ವಿಷ್ಣುವಿನ ದರ್ಶನ ಮಾಡುವಂಥದ್ದು ಅವತ್ತು. ಇನ್ನು vaikunta ekadashi ದಿವಸ ನಿಮ್ಮ ಕೈಲಾದ ಮಟ್ಟಿಗೆ ನೀವು ಯಾರಿಗಾದರೂ ದಾನವನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಬಡವರಿಗಾಗಿರ್ಬೋದು ಅಥವಾ ಯಾರಿಗೆ ಅಗತ್ಯ ಇರುತ್ತೋ ಅಂಥವರಿಗೆ ನಿಮ್ಮ ಕೈಲಾದ ಮಟ್ಟಿಗೆ ನೀವು ದಾನವನ್ನು ಮಾಡಿ ತುಂಬಾ ಒಳ್ಳೆಯದು. ನೋಡಿ, ಇವಾಗ ನೈವೇದ್ಯ ಆಗಿದೆ. ನೈವೇದ್ಯ ಆದ ನಂತರ ತುಪ್ಪದ ಬತ್ತಿಯನ್ನು ಹಚ್ಕೊಂಡು ಆರತಿಯನ್ನು ಮಾಡಿದ್ದೀನಿ. ಅನಂತರ ಪಚ್ಚಕರ್ಪೂರವನ್ನು ಹಚ್ಕೊಂಡು ಆರತಿಯನ್ನು ಮಾಡಬೇಕಾಗತ್ತೆ, ಮಹಾಮಂಗಳಾರತಿ. ಈ ರೀತಿ ಸರಳವಾಗಿ ನೀವು ಪೂಜೆಯನ್ನು ಮಾಡಿದ್ರೆ ಸಾಕಾಗತ್ತೆ. ವೈಕುಂಠ ಏಕಾದಶಿಯ ಪೂಜೆ ಸಂಪನ್ನವಾಗತ್ತೆ. ಸೇಮ್ ಇದೇ ರೀತಿಯಲ್ಲಿ ನಾವು ಧನುರ್ಮಾಸದ ಪೂಜೆಯನ್ನು ಕೂಡ ಮಾಡೋದು. ಇನ್ನು ಈ ವೈಕುಂಠ ಏಕಾದಶಿಯನ್ನು ನೀವು ವ್ರತದ ರೀತಿಯಲ್ಲಿ ಮಾಡ್ತಾ ಇದ್ದೀರಾ ಅಂತಂದರೆ ಒಂದು ದೊಡ್ಡ ದೀಪವನ್ನು ಅಖಂಡ ದೀಪವಾಗಿ ಹಚ್ಚಿಡಿ. ಏಕಾದಶಿ ಆರಂಭ ಆದಾಗಿಂದನೂ ಕೂಡ ದ್ವಾದಶಿವರೆಗೂ ಕೂಡ ಆ ದೀಪ ಉರಿತಾ ಇರೋ ಹಾಗೆ ನೀವು ನೋಡ್ಕೊಬೋದು. ಶಂಖಚಕ್ರ ನಾಮದ ದೀಪ ಸಿಗುತ್ತಲ್ಲ, ಆ ದೀಪ ಆಗಲಿ ಅಥವಾ ಯಾವುದೇ ಬೇರೆ ದೀಪವನ್ನಾಗಲಿ ನೀವು ಇಟ್ಟು ಆ ದೀಪದ ತುಂಬ ಎಣ್ಣೆಯನ್ನು ಹಾಕಿ ಏಕಾದಶಿ ಆರಂಭ ಆದಾಗ ಆ ದೀಪವನ್ನು ಹಚ್ಚಿದ್ರೆ ದ್ವಾದಶಿವರೆಗೂ ಕೂಡ ಆ ದೀಪ ಉರಿತಾ ಇರೋ ಹಾಗೆ ನೋಡ್ಕೋಬೇಕಾಗತ್ತೆ. ದೀಪ ಮಣ್ಣಿಂದಾದರೂ ಪರವಾಗಿಲ್ಲ, ಬೆಳ್ಳಿದಾದರೂ ಪರವಾಗಿಲ್ಲ, ತಾಮ್ರ ಹಿತ್ತಾಳೆದಾದರೂ ಪರವಾಗಿಲ್ಲ. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಈ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಗಳನ್ನು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ದೀಪಗಳನ್ನು ನೀರಲ್ಲಿ ಕರಗಿಸಿ ಯಾವುದಾದ್ರೂ ಗಿಡ ಅಥವಾ ಮರಕ್ಕೆ ಹಾಕ್ಬೋದು, ಅಥವಾ ನಿಮ್ಮ ಮನೆ ಹತ್ರ ಹಸುಗಳಿದ್ರೆ ಹಸುಗಳಿಗೆ ಈ ದೀಪಗಳನ್ನು ತಿನ್ನೋದಕ್ಕೆ ಕೊಟ್ಟರು ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ದೀಪಗಳನ್ನು ತಯಾರು ಮಾಡುವಾಗ ಬೆಲ್ಲ, ಬಾಳೆಹಣ್ಣು ಅಥವಾ ಹಾಲನ್ನು ಹಾಕಿ ತಯಾರು ಮಾಡಿರ್ತೀವಿ. ಹಾಗಾಗಿ ಇನ್ನು ಅಕ್ಕಿ ಹಿಟ್ಟಿನಿಂದ ದೀಪವನ್ನು ಹಚ್ಚುವಾಗೂ ಕೂಡ ಸಾಧ್ಯವಾದರೆ ತುಪ್ಪವನ್ನು ಹಾಕಿ ದೀಪ ಹಚ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಮನೆಯಲ್ಲಿ ಯಾವ ರೀತಿ ವೈಕುಂಠ ಏಕಾದಶಿಯ ಪೂಜೆಯನ್ನು ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.